Gangavathi ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ನಿವಾಸದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಅಭಿಮಾನಿಗಳಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ನಾಮಫಲಕಕ್ಕೆ ಪೂಜೆಯನ್ನು ಸಲ್ಲಿಸುವ ಮೂಲಕ ಗೌರವವನ್ನು ಸಲ್ಲಿಸಲಾಯಿತು.
ನಿಂದ್ರ ನಿಂದ್ರ ಬೋಲ ಸಾವ್ರೆ, ಮುಂದೆ ಬರ್ರಿ ಈ ಕಡೆ.
ಬಂದ್ಮೇಲೆ ಏ ಕೈ ಹಿಡ್ಕೊಳ್ರಿ.
ಸಂವಿಧಾನ ರಕ್ಷಿಸಿ, ಸಂವಿಧಾನ ರಕ್ಷಿಸಿ, ಸಂವಿಧಾನ ರಕ್ಷಿಸಿ, ಸಂವಿಧಾನ ರಕ್ಷಿಸಿ. बोलो भारत माता की, बोलो भारत माता की. ಸಂವಿಧಾನ ರಕ್ಷಿಸಿ.
ಶಿವ.
ನಮಸ್ಕಾರ.
ಎಪ್ಪತ್ತೆಂಟು ವರ್ಷಗಳನ್ನು ಕಳೆದು ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ಕಾ ಪಾದಾರ್ಪಣೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಾನು ಸಮಸ್ತ ನಾಡಿನ ಜನರಿಗೂ ಮತ್ತು ದೇಶದ ಸಮಸ್ತ ಜನರಿಗೂ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಪಕ್ಷ. ಆ ಪಕ್ಷದಲ್ಲಿ ನಾವೆಲ್ಲರೂ ಮುನ್ನುಗ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಪುನಃ ಒಂದು ಸ್ವಾತಂತ್ರ್ಯವನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ, ಏನು ಭಾರತ ದೇಶದಲ್ಲಿ ನಮ್ಮ ದೇಶ ಕಪಿಮುಷ್ಟಿಯಲ್ಲಿ ಏನು ಸಿಕ್ಕೊಂಡಿದೆ, ಅದನ್ನು ಈಗ ಕಾಲ ಸಹಿ ಸನಿಹಕ್ಕೆ ಬಂದಿದೆ. ನಾವು ಪುನಃ ಆ ಕಪಿಮುಷ್ಟಿಯಿಂದ ಮತ್ತೆ ಸ್ವಾತಂತ್ರ್ಯ ಪಡಲಿಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂಥ ರಾಹುಲ್ ಗಾಂಧಿಯವರು ಸತತ ಪ್ರಯತ್ನದಿಂದ ನಾವು ಇನ್ನೂ ಕೆಲವೇ ದಿನಗಳಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರಿಗೆ ನಾವು ಪ್ರಧಾನಮಂತ್ರಿಯ ಕುರ್ಚಿ ಮೇಲೆ ಕೂರೋದನ್ನು ಸನಿಹದಲ್ಲಿ ನೋಡಲಿಕ್ಕೆ ಬಯಸ್ತಾ ಇದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬರ್ತೀನಿ. ತಾವೆಲ್ಲರೂ ಯಾವತ್ತು ಕಾಂಗ್ರೆಸ್ ಪಕ್ಷದ ಹುರಿಯಾಳುಗಳು, ಯುವಕರು, ಎಲ್ಲ ಕಾಂಗ್ರೆಸ್ ಪಕ್ಷದ ನೇತಾರರುಗಳು ಈ ಸಂದರ್ಭದಲ್ಲಿ ನಾವೆಲ್ಲರ ಒಗ್ಗಟ್ಟನ್ನು ತೋರಿಸಿ ನಮ್ಮ ಪುನಃ ಸ್ವಾತಂತ್ರ್ಯ ಪಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ನಮ್ಮ ನಾಯಕರ ಜೊತೆ ಸತತವಾಗಿ ಇರಬೇಕು. ಇವತ್ತು ಗಂಗಾವತಿಯು ಸಹ ನಾವು ಸಣ್ಣ ನಮ್ಮ ಒಂದು ತಪ್ಪಿನಿಂದ ನಾವು ನಮ್ಮ ಅಧಿಕಾರವನ್ನು ನಾವೇ ಕಳ್ಕೊಂಡಿದ್ದೀವಿ. ಜನ ನಮಗೆ ಕಳ್ಸಿ ಕಳೆದಿಲ್ಲ ನಮ್ಮ ಸ್ವಾತಂತ್ರ್ಯ. ನಾವು ನಮ್ಮ ತಪ್ಪಿನಿಂದ ನಾವು ಕಳ್ಕೊಂಡಿದ್ದೀವಿ. ಪುನಃ ನಾವು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಪುನಃ ನಾವು ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡ್ತೀವಿ. ಅಧಿಕಾರವನ್ನು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷಕ್ಕೆ ನಾವು ತರ್ಕೊಡುವಲ್ಲಿ ನಾವೆಲ್ಲರೂ ಸತತವಾಗಿ ಯುವಕರು ಹಾಗೂ ಹಿರಿಯರು ಹಾಗೂ ಸಮಸ್ತ ಗಂಗಾವತಿಯ ಕ್ಷೇತ್ರದ ಜನರು ಇವತ್ತು ಕಾಂಗ್ರೆಸ್ ಪಕ್ಷ ಯಾವತ್ತೂ ಈ ಗಂಗಾವತಿಯಲ್ಲಿ ಅಧಿಕಾರದಲ್ಲಿಲ್ಲ. ನಾವು ಈಗಾಗಲೇ ನೋಡ್ತಾ ಇದ್ದೀವಿ ನಮ್ಮ ಗಂಗಾವತಿ ವಿಧಾನಸಭಾ ಗತಿಗೆ ಗತಿಗಳನ್ನು. ನಾವು ಗಂಗಾವತಿಯಲ್ಲಿ ಗಾಡಿಗಳು ನಡೆಸೋದಾಗಲಿ ಬರೆಗಾಲಿಂದ ನಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂಥ ಒಂದು ದುಸ್ಥಿತಿ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ. ಇದನ್ನು ಪುನಃ ನಾವು ಸ್ಥಾಪಿಸಬೇಕಾದ್ರೆ ನಾವು ನಮ್ಮ ಒಗ್ಗಟ್ಟನ್ನು ತೋರಿಸ್ಬೇಕು. ನಾವು ಒಗ್ಗಟ್ಟಿನಿಂದ ಇವತ್ತು ಪುನಃ ಕಾಂಗ್ರೆಸ್ಸನ್ನು ಸ್ಥಾಪಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬರ್ತೇನೆ.
ಭಾರತದಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಂವಿಧಾನ ಉಳಿ ರಕ್ಷಿಸಿ ಪ್ರಜಾಪ್ರಭುತ್ವವನ್ನ ರಕ್ಷಿಸಿ ಅನ್ನೋ ಒಂದು ವಾಕ್ಯದೊಂದಿಗೆ ಇವತ್ತು ನಾವು ಈ ಒಂದು ಸಂದೇಶವನ್ನ ಭಾರತ ಜನತೆಗೆ ಈ ಒಂದು ಸಂದೇಶವನ್ನ ನಮ್ಮ ಎ I C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಸಾಹೇಬರು ಮತ್ತು ಕರ್ನಾಟಕದಲ್ಲಿ ಡಿ ಕೆ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರವರ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ಗಂಗಾವತಿಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ ಮಾಜಿ ಸಚಿವರಾದಂಥ ಇಕ್ಬಾಲ್ ಅನ್ಸಾರಿ ಸಾಹೇಬ್ರವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಕಾಂಗ್ರೆಸ್ ಮುಖಂಡರು ಈ ಒಂದು ಕಾರ್ಯಕ್ರಮವನ್ನ ನಾವು ಪ್ರತಿಭಟನೆ ಮುಖಾಂತರ ಹಮ್ಮಿಕೊಂಡಿದ್ದೀವಿ. ಇವತ್ತು ಪ್ರತಿಯೊಬ್ಬ ಜನತೆ ಕೂಡ ಈಗಾಗಲೇ ರಾಹುಲ್ ಗಾಂಧಿ ಅವರು ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ, ನಾವು ಕೂಡ ಎಚ್ಚರದಿಂದ ಇರ್ಬೇಕನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆಗಸ್ಟ್ ಹದಿನೈದರ ಪ್ರಯುಕ್ತ ಎಲ್ಲ ನಾಡಿನ ಜನತೆಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯ ಕೋರ್ತಾ ಇದ್ದೀವಿ. ಈ ದಿವಸ ನಮ್ಮ ಗಂಗಾವತಿ ನಗರದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ, ಪಕ್ಷದ ಕಾರ್ಯಾಲಯದಲ್ಲಿ ಜೆಂಡಾ ಏರಿಸಿ ಈ ದಿವಸ ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಅನ್ನೋ ಅನ್ನೋ ಇಷ್ಟ ಕೂಡ ನಾವು ಮಾಡ್ತಾ ಇದ್ದೀವಿ. ಕಾರ್ಯಕರ್ತರು, ಮುಖಂಡರು, ಸದಸ್ಯರು, ನಗರಸಭೆ ಸದಸ್ಯರು, ಎಲ್ಲ ಇಕ್ಬಾಲ್ ಅನ್ಸಾರಿ ಅಭಿಮಾನಿಗಳು ಸೇರಿ ಎಲ್ಲರೂ ನಾವು ಅವರಿಗೆ ಕೈ ಬಲ ಪಡ್ಸೋಣ, ಕಾಂಗ್ರೆಸ್ ಪಕ್ಷದ ಕೈ ಬಲ ಪಡ್ಸೋಣ, ಇಕ್ಬಾಲ್ ಅನ್ಸಾರಿ ಅವರ ಗೆಲುವಿಗೆ ಇದು ಆಗೋಣ ಅಂತೇಳಿ ನಾವು.
ರಾಷ್ಟ್ರೀಯ ಹಬ್ಬ ದಿವಸ ಎಪ್ಪತ್ತೊಂಬತ್ತನೇ ವರ್ಷ ಆಗಿದೆ ಸ್ವತಂತ್ರ ಆಗಿ. ಆದರೂ ಕೆಲವು ಪಕ್ಷದವರು ಇವತ್ತು ಸಂವಿಧಾನ ವಿರೋಧಿಗಳು, ಅವರ ಬಗ್ಗೆ ನಮ್ಮ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿಯವರು ಏನು ಕೂಗು ತೆಗೆದಿದ್ದಾರೆ, ಆ ಪ್ರತಿ ಮನೆ ಮನೆಗೆ ಜನರಿಗೆ ಇವತ್ತು ಸಂವಿಧಾನ ಉಳಿಸ್ಬೇಕು. ಯಾಕಂದರೆ ಒಬ್ಬ ಮನುಷ್ಯನಿಂದ ಹಕ್ಕಿದೆ ಸಂವಿಧಾನ. ಆ ಸಂವಿಧಾನ ವಿರುದ್ಧ ಯಾರು ಬರ್ತಾ ಇದಾರ ಅವರು ಅವ್ರಿಗೆ ಎದುರಿಸೋದು ಕೆಲಸವನ್ನು ನಾವು ಕಾಂಗ್ರೆಸ್ ಪಕ್ಷದವರು ಮಾಡ್ಬೇಕಂತ ಹೇಳಿ ಇವತ್ತು ಈ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಗೆ ಎಲ್ಲ ಸಮಾಜದ ಎಲ್ಲರಿಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ಎಪ್ಪತ್ತೊಂಬತ್ತಿನ ಎಪ್ಪತ್ತೊಂಬತ್ತರಿನ ದಿನ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ಲ ಎಲ್ಲ ನಮ್ಮ ಭಾರತೀಯರಿಗೆ ಹಾಗೂ ಎಲ್ಲರಿಗೂ, ಪ್ರತಿಯೊಬ್ಬ ಮುಖಂಡರಿಗೂ, ಪ್ರತಿಯೊಬ್ಬರು ಮಹಿಳೆಗೂ ಹಾಗೂ ಎಲ್ಲ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬರಿಗೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ಕೋರುತ್ತಾ, ಈಗಿನ ಏನಪ್ಪಾ ಅಂದ್ರೆ ಪ್ರಜಾಪ್ರಭುತ್ವ ಉಳಿಸಿ ಹಾಗೂ ಸಂವಿಧಾನ ರಕ್ಷಿಸಿ ಅಂತೇಳಿ ಒಂದು ಸ್ಲೋಗನ್ ಇದೆ.
ಎಲ್ಲರೂ ಆ ಕಡೆಗೆ ಹೋಗೋದು ಏನು ತಗೊಳ್ಳಿ.
ಅದಕ್ಕೆ ಏನಪ್ಪಾ ಅಂದ್ರೆ ಉತ್ತರ ಅದಕ್ಕೆ ಏನಪ್ಪ ಇದಕ್ಕೆ ಮಾಡಿದ್ವಿ ಅಂದ್ರೆ, ಈ ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ವೋಟ್ ಮುಖಾಂತರ, ಅಂದ್ರೆ ಚೋರ್ ವೋಟ್ ಚೋರ್ ಅಂತ ಇದೆಯಲ್ಲ, ಆ ಚೋರ್ ಮುಖಾಂತರ ಅವರು ಗೆದ್ದಿದ್ದಾರೆ. ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ನಮ್ಮ ದೇಶದ ಹೆಮ್ಮೆಯಾದಂಥ ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯ ತಂದು ಎಪ್ಪತ್ತೊಂಬತ್ತನೇ ದಿನಾಚರಣೆ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಎಲ್ಲ ಸಮಸ್ತ ಕರ್ನಾಟಕ ಜನತೆಗೂ ಹಾಗೂ ದೇಶದ ಎಲ್ಲ ಜನತೆಗೆ ಶುಭಾಶಯವನ್ನು ಕೋರುತ್ತಾ, ಈಗಿನ ವಿಚಾರ ಏನಪ್ಪ ಅಂದರೆ, ಈಗಿನ ವಾತಾವರಣ ಏನಪ್ಪ ಅಂದರೆ ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಒಂದು ಮಹತ್ವವಾದ ಬೆಳವಣಿಗೆ. ಏಕೆ ಅಂದರೆ ನಮ್ಮ ಸಂವಿಧಾನ ಒಂದು ಮಾ ಪಾಲಿಸ್ಬೇಕಂದ್ರೆ ಏನಂದರೆ ಸಂವಿಧಾನ ತಕ್ಕಂಗೆ ಓಟ್ ತಗೊಂಡಿಲ್ಲ, ಓಟ್ ಚೋರ್ ಮಾಡಿದ್ದಾರೆ. ಓಟ್ ಚೋರ್ ಅಂತೇಳಿ ಓಟ್ ಚೋರ್ ಅಂತ ಆಗಿದೆ. ಯಾಕಂದರೆ ಅದಕ್ಕೆಲ್ಲ ಡೀಟೇಲ್ಸ್ ಎಲ್ಲ ಸಮರ್ಪಣೆಯಾಗಿ ನಮ್ಮ ರಾಹುಲ್ ಗಾಂಧಿ ಅಂತ ಮೆಚ್ಚಿನ ನಾಯಕ ಅಂತ ರಾಹುಲ್ ಗಾಂಧಿ ಅವರು ಎಲ್ಲ ಸಮರ್ಪಣೆ ಮಾಡಿದ್ದಾರೆ ಜನರ ಮುಂದೆ. ಈ ಥರ ನೋಡ್ಕೊಂಡು ಮುಂದಿನ ದಿನದಲ್ಲಿ ಅವರಿಗೆ ಕಠಿಣ ಕ್ರಮ ತಗೋಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ಹಾಗೂ ಈಗಿನ ಸ ಈಗಿನ ಸಭೆ ಸಮಾರಂಭ ಎಲ್ಲ ನಮ್ಮ ಆದೇಶ ಪಡೆದಂಥ ನಮ್ಮ ಮೆಚ್ಚಿನ ನಾಯಕರಂತ ಸನ್ಮಾನ್ಯ ಶ್ರೀ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರಿಗೆ ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆ.
ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರ ಒಂದು ಆದೇಶದ ಮೇರೆಗೆ ಇವತ್ತಿನ ದಿನ ಸಂಗೊಳ್ಳಿ ರಾಯಣ್ಣ ಮಹಾವೃತ್ತದಲ್ಲಿ ನಾವು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ನಮ್ಮ ದೇಶದ ಮುಖ್ಯ ಮುಖ್ಯ ಲೀಡರ್ ಆದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಸಾಹೇಬರು ಇವತ್ತಿನ ದಿನ ಏನಪ್ಪ ಅಂತಂದರೆ ಪ್ರಜಾಪ್ರಭುತ್ವ ಉಳಿಸಿ ಸಂವಿಧಾನವನ್ನು ರಕ್ಷಿಸಿ ಎಂಬ ನಾಣ್ಣುಡಿಯಂತೆ ನಾವು ಕಳೆದ ಬಾರಿ ಕಳೆದ ಚುನಾವಣೆಯಲ್ಲಿ ನಮ್ಮ ನಮ್ಮ ದೇಶದಲ್ಲಿ ವೋಟ್ ಚೋರ್ ಎಂಬ ಚೋರನ್ನು ವೋಟ್ ಚೋರನ್ನು ಮಾಡಿಕೊಂಡು ದೇಶದಲ್ಲಿ ಬಿ ಜೆ ಪಿ ಸರ್ಕಾರದವರು ದೇಶದ ಒಂದು ಚುಕ್ಕಾಣಿ ಹಿಡಿದಿದ್ದಾರೆ.
ಹ್ಞೂ, ಇಲ್ಲೇ ಇದೆ ನೋಡು. ಬಂದು ನೋಡು ಇಲ್ಲಿ. ಬಂದೆ ಬಂದೆ, ಎರಡು ನಿಮಿಷ.
ಆದರೆ ಅದು ಆ ಒಂದು ಗೆಲುವು ಏನಪ್ಪ ಅಂತಂದರೆ ಆ ಗೆಲುವು ನಿಜವಾದ ಗೆಲುವಲ್ಲ, ಆ ಚೋರ್ ನಾಣ್ಣುಡಿ ಎಂಬಂತೆ ರಕ್ಷಣೆ ಮಾಡಿದ್ದಾರೆ. ಆದ್ದರಿಂದ ನಮ್ಮ ರಾಹುಲ್ ಗಾಂಧಿ ಅವರು ಪ್ರಜಾಪ್ರಭುತ್ವ ಉಳಿಸಿ ದೇಶದ ಸಂವಿಧಾನ ರಕ್ಷಿಸಿ ಎಂಬ ನಾಣ್ಣುಡಿಯಂತೆ ನಾವು ಇವತ್ತಿನ ದಿನ ಮುಂದಿನ ಮುಂದಿನ ದಿನಮಾನದಲ್ಲಿ ಪ್ರಜಾಪ್ರಭುತ್ವ ರಕ್ಷಿಸಿ ಎಂಬ ನಾಣ್ಣುಡಿಯಂತೆ ಅದೇ ಒಂದು ಧ್ಯೇಯವಾಕ್ಯವನ್ನು ತೆಗೆದುಕೊಂಡು ಇವತ್ತಿನ ದಿನ ನಾವು ಪ್ರತಿಯೊಂದು ಈ ನುಡಿಯನ್ನು ನಮ್ಮ ನಾಡಿನ ಜನತೆಗೆ ಪ್ರತಿಯೊಂದು ಮನೆಗೆ ಮುಟ್ಟುವಂತೆ ಮಾಡು ಮಾಡುತ್ತಿದ್ದೇವೆ ಎಂದು ಹೇಳಿಕೊಳ್ತಾ ಈ ಒಂದು ನನ್ನ.
ಸ್ವಾತಂತ್ರ್ಯ ಶುಭಾಶಯವನ್ನು ಕೋರುತ್ತಾ ನಮ್ಮ ನಾಯಕರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಒಂದು ನಿರ್ದೇಶನದ ಮೇರೆಗೆ ನಾವು ನಮ್ಮ ಪಕ್ಷದ ಹಿರಿಯ ಮುಖಂಡರಾದ ಎಸ್ ಬಿ ಖಾದ್ರಿ, ವಿಟ್ಲಪ್ಪ ಅಣ್ಣ ಯಮ್ನಾಪುರು ಹಾಗೂ ಎಲ್ಲ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳು ಹಾಗೂ ಈ ಒಂದು ಸರ್ಕಾರದ ವಿವಿಧ ಸಮಿತಿಯಲ್ಲಿ ಬರ್ತಕ್ಕಂಥ ನಾಮನಿರ್ದೇಶಕರು, ಪಕ್ಷದ ಎಲ್ಲ ಕಾರ್ಯಕರ್ತರೊಂದಿಗೆ ನಮ್ಮ ನಾಯಕರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ನಿರ್ದೇಶನದ ಮೇರೆಗೆ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದೀವಿ. ನಾವೀಗ ನಮ್ಮ ಸ್ವಾತಂತ್ರ್ಯೋತ್ಸವದ ಮನವರಿಕೆ ಏನ್ ಮಾಡ್ಕೋಬೇಕಂದ್ರೆ, ನಮ್ಮ ಹಿರಿಯರಾಗಿರ್ತಕ್ಕಂಥ ಹದಿನೇ ಹದಿನೇ ಒಂದು ಮೊದಲ ದಂಗೆ ಆಗಿರ್ತಕ್ಕಂಥ ಹದಿನೆಂಟುನೂರ ಐವತ್ತೇಳರಿಂದ ಹಿಡಿದು ಕಟ್ಟ ಕಡೆಯವರೆಗೂ ಏನ್ ಸ್ವಾತಂತ್ರ್ಯವನ್ನು ತಂದುಕೊಡ್ತರು, ಆ ಈ ಸ್ವಾತಂತ್ರ್ಯ ಈ ಮೋದಿ ಸರ್ಕಾರ ಬಂದ್ಮೇಲೆ ಯಾವುದಕ್ಕೂ ಸ್ವಾತಂತ್ರ್ಯ ಇಲ್ಲ.
ರವಿ.